ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗ್ನಲ್ನಲ್ಲಿ ಕಂಡ ಸಿರಿಯನ್ನು ಜನಜಂಗುಳಿ ಇಲ್ಲದ ಕಡೆ ಅವಳನ್ನು ತನ್ನ ಕಾರಿನಿಂದ ಅಡ್ಡಗಟ್ಟಿದ್ದ ಅಜಿತ್. ಸಡನ್ನಾಗಿ ಅಡ್ಡ ಬಂದ ಕಾರನ್ನು ನೋಡಿ ಕೋಪಗೊಂಡ ಸಿರಿ ಇನ್ನೇನು ಕಾರಿನ ಮಾಲೀಕನಿಗೆ ಬೈಯಬೇಕು ಎಂದು ಬಾಯಿ ತೆರೆಯುವ ಅಷ್ಟರಲ್ಲೇ ಕಾರಿನ ಗ್ಲಾಸ್ ಕೆಳಗೆ ಇಳಿಯಿತು. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತಿದ್ದ ಅಜಿತ್ನನ್ನು ನೋಡಿ ಪಾರ್ಟಿಯ ದಿನ ಅವನು ತನ್ನ ಜೊತೆ ನಡೆದುಕೊಂಡ ರೀತಿ ನೆನಪಾಗಿ ಅದಾಗಲೇ ಅವಳಿಗೆ ಹೆದರಿಕೆ ಶುರುವಾಗಿತ್ತು. ಅದೇ ಭಯದಲ್ಲಿ ಯಾರಾದರೂ ತನ್ನ ಸಹಾಯಕ್ಕೆ ಬರುತ್ತಾರಾ ಎನ್ನುವ ನಿರೀಕ್ಷೆಯ ಕಣ್ಣುಗಳಲ್ಲಿ ಸುತ್ತಮುತ್ತ ನೋಡಿದವಳಿಗೆ ಅಲ್ಲಿ ಯಾರೂ ಇರ ಇಲ್ಲದಿರೋದನ್ನು ನೋಡಿ ಇನ್ನಷ್ಟು ಭಯವಾಯಿತು. ಬೇಕು ಅಂತಲೇ ಯಾರೂ ಇಲ್ಲದ ಜಾಗದಲ್ಲಿ ಬಂದು ಅಡ್ಡಗಟ್ಟಿದ್ದಾನೆ ಎನ್ನುವುದು ಸಹ ಸಿರಿಗೆ ಅರ್ಥವಾಗಿತ್ತು. ಇವತ್ತು ಇವನ ಕೈನಲ್ಲಿ ಸರಿಯಾಗಿ ಸಿಕ್ಕಿಬಿದ್ದಿದ್ದೀನಿ ಎಂದುಕೊಂಡು ಅಜಿತ್ನನ್ನೇ ನೋಡುತ್ತಿದ್ದಳು. ಕಾರ್ನಿಂದ ಕೆಳಗೆ ಇಳಿದ ಅಜಿತ್ ಸಿರಿಯ ಎದುರು ಬಂದು ಕಾರಿಗೆ ಒರಗಿ ಕೈಕಟ್ಟಿ ನಿಂತು ಅವಳನ್ನೇ ನೋಡುತ್ತಾನೆ. ಆ ನೋಟದಲ್ಲಿ ಯಾವುದೇ ಕಾರಣಕ್ಕೂ ಇಂದು ನಿನ್ನ ನನ್ನ ಕೈನಿಂದ ತಪ್ಪಿಸಿಕೊಳ್ಳೋಕೆ ಆಗಲ್ಲ ಎನ್ನುವ ಹಾಗೆ ಇತ್ತು. ಅವನ ಕೆಂಪಾಗಿದ್ದ ಕಣ್ಣುಗಳನ್ನು ನೋಡಿ ಮತ್ತಷ್ಟು ಹೆದರಿದ ಸಿರಿ, ಓ ಅಜಿತ್, ನೀವೇನಿಲ್ಲಿ ಕೇಳಿದಳು ತನ್ನ ಹೆದರಿಕೆಯನ್ನು ಮರೆಮಾಚುತ್ತಾ. ಅವನ ಜೊತೆ ಒಳ್ಳೆಯ ರೀತಿಯಲ್ಲಿ ಮಾತನಾಡಿ ಅಲ್ಲಿಂದ ತಪ್ಪಿಸಿಕೊಂಡು ಹೋಗುವ ಉದ್ದೇಶ ಇತ್ತು ಅವಳಲ್ಲಿ. ಯಾಕೆ ಮಿಸ್ ಸಿರಿ, ನನ್ನ ಈಗ ಅದು ಇಲ್ಲಿ ನಿರೀಕ್ಷಿಸಿರಲಿಲ್ಲ ಅನ್ಸುತ್ತೆ ಅಲ್ವಾ ಎಂದು ವ್ಯಂಗ್ಯವಾಗಿ ಕೇಳಿದ. ಆಗ ಪೆಚ್ಚು ಪೆಚ್ಚಾಗಿ ನಕ್ಕ ಸಿರಿ, ಹಾಂ ಹೌದು ಅಜಿತ್, ನೀವು ಮೊದಲೇ ಬ್ಯುಸಿ ಪರ್ಸನ್ ಅಲ್ವಾ, ಸೊ ಹಾಗಾಗಿ ನನ್ನ ಹುಡುಕಿಕೊಂಡು ಇಲ್ಲಿ ತನಕ ಬರಬಹುದು ಅಂದುಕೊಂಡಿರಲಿಲ್ಲ, ಅದಕ್ಕೆ ಕೇಳಿದೆ ಎಂದಳು. ಹಾಂ ಹೌದು, ನಾವೊಂಥರ ಹಾಗೆ, ಯಾವಾಗ ಎಲ್ಲಿ ಯಾಕೆ ಯಾರನ್ನ ಹುಡುಕಿಕೊಂಡು ಬರ್ತೀವಿ ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಎಂದ ಅಜಿತ್ ಮಾತಿಗೆ, ಹೌದಾ ಸರಿಯಾಗಿದ್ರೆ ನಾನು ಹೊರಡ್ತೀನಿ, ಆಫೀಸ್ಗೆ ಲೇಟ್ ಆಗುತ್ತೆ ಎಂದು ಸ್ಮೂತಾಗಿ ಅವನ ಮಾತ್ ಜೊತೆ ಮಾತನಾಡಿ ಅಲ್ಲಿಂದ ಎಸ್ಕೇಪ್ ಆಗೋಕೆ ನೋಡುತ್ತಾಳೆ. ಅರೇ ಇಷ್ಟು ಬೇಗ ಹೋಗ್ತೀನಿ ಅಂದರೆ ಹೇಗೆ, ನಾವಿನ್ನೂ ಮಾತನಾಡೋದು ತುಂಬ ಇದೆ, ಸ್ವಲ್ಪ ಇರಿ ಎಂದು ಮುಂದೆ ಬಂದು ಹೊರಡಲು ಅವಸರ ಮಾಡುತ್ತಿದ್ದವಳ ಕೈ ಹಿಡಿದುಕೊಂಡ. ಅವನು ಹಾಗೆ ತನ್ನ ಕೈ ಹಿಡಿದುಕೊಂಡಾಗ ಸಿಟ್ಟಾದ ಸಿರಿ, ಅವತ್ತು ಪಾರ್ಟಿಯಲ್ಲಿ ನನ್ನ ಜೊತೆ ಮಿಸ್ಬಿಹೇವ್ ಮಾಡೋಕೆ ಬಂದಾಗ ತಿಂದ ಏಟುಗಳು ಇಷ್ಟು ಬೇಗ ಮರ್ತೋಯ್ತಾ, ಮರ್ಯಾದೆಯಿಂದ ನನ್ನ ಕೈ ಬಿಟ್ಟರೆ ಸರಿ ಎಂದು ತನ್ನ ಭಯವನ್ನು ಅಡಗಿಸಿ ಧ್ವನಿಯೇರಿಸಿ ಮಾತನಾಡಿದಳು. ಅದನ್ನು ಹೇಗೆ ತಾನೇ ಮರೆಯೋಕೆ ಸಾಧ್ಯ? ಫಾರ್ the first time ಈ ಅಜಿತ್ ಮೇಲೆ ಕೈ ಮಾಡಿದ ಅವನನ್ನು ಇಷ್ಟು ಬೇಗ ಮರೆಯೋಕೆ ಆಗುತ್ತಾ? ನನ್ನ ಮೇಲೆ ಕೈ ಮಾಡಿದ ಅವನನ್ನು ಮರೆತಿಲ್ಲ, ಹಾಗೆ ನನ್ನಿಂದ ತಪ್ಪಿಸಿಕೊಂಡು ಹೋದ ನಿನ್ನನ್ನು ಸಹ ಮರೆತಿಲ್ಲ ಎಂದು ಹಲ್ಲು ಕಡಿದು ಹೇಳಿ, ಹೇಳೇ ಯಾರೇ ಅವನು, ನನಗೆ ಪ್ರಜ್ಞೆ ತಪ್ಪೋ ಹಾಗೆ ಹೊಡೆದು ಎರಡು ದಿನ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗೋ ಹಾಗೆ ಮಾಡಿದ. ಅವನನ್ನು ಪರ್ಮನೆಂಟ್ ಆಗಿ ಮಲಗಿಸೋವರೆಗೂ ನನಗೆ ಸಮಾಧಾನ ಇಲ್ಲ, ಸೊ ಹೇಳು ಯಾರವನು ಎಂದು ಅವಳ ಕೈ ಬಿಟ್ಟು ಅವಳ ಮುಖದ ಹತ್ತಿರ ಮುಖ ತಂದು ಅವಳ ತೋಳು ಹಿಡಿದು ಕೇಳಿದನು. ಅವನನ್ನು ಅಷ್ಟು ಹತ್ತಿರದಿಂದ ನೋಡಿದ ಸಿರಿಯ ಎದೆಯಲ್ಲಿ ಮತ್ತಷ್ಟು ಭಯ ಹೆಚ್ಚಾಗಿತ್ತು.
ಜೊತೆಗೆ ಅವನ ಬಿಗಿ ಹಿಡಿತದಿಂದ ನೋವಾಗಿ ಮುಖ ಕಿವುಚುತ್ತಿದ್ದಳು. ಅವನು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ಕಷ್ಟದಲ್ಲಿ ಇರೋದನ್ನು ನೋಡಿ ಯಾರೋ ಬಂದು ಸಹಾಯ ಮಾಡಿ ಹೋದರು ಅಷ್ಟೇ ಎಂದು ಸುಳ್ಳು ಹೇಳಿದಳು ಸುದಿಯನ್ನು ಕಾಪಾಡುವ ಸಲುವಾಗಿ. ಓ ಹೌದಾ, ಯಾರೋ ಹಾದಿ ಬೀದಿಲಿ ಹೋಗೋನು ಬಂದು ನಿನ್ನ ಕಾಪಾಡಿದ್ನಾ? ಸರಿಯಾಗಿದ್ರೆ ನಿನ್ನ ಈಗ ಇಲ್ಲಿಂದ ಕರ್ಕೊಂಡು ಹೋದರೆ ಮತ್ತೆ ನಿನ್ನ ಸಹಾಯಕ್ಕೆ ಅವನು ಬಂದರೂ ಬರಬಹುದು ಎಂದು ಹೇಳಿದಾಗ ಸಿರಿಗೆ ಭಯವಾದರೂ ಏನನ್ನೋ ಯೋಚಿಸಿದವಳು, ಇಲ್ಲ, ಪ್ರತಿ ಬಾರಿ ಈ ಥರ ಕಷ್ಟಕ್ಕೆ ಸಿಲುಕಿಕೊಂಡಾಗ ಬೇರೆಯವರ ಸಹಾಯ ಮಾಡೋದನ್ನೇ ಕಾಯ್ಕೊಂಡು ಕುಳಿತುಕೊಂಡರೆ ಆಗಲ್ಲ, ನಮ್ಮನ್ನು ನಾವು ಕಾಪಾಡಿಕೊಳ್ಳುವಷ್ಟು ಕೆಪಾಸಿಟಿ ನಮಗೆ ಇರಬೇಕು ಎಂದು ಯೋಚಿಸಿ, ಆದರೆ ಹೇಗೆ ಈ ಶಕ್ತಿಯಿಂದ ಅವನ ವಿರುದ್ಧ ಗೆಲ್ಲೋಕೆ ಆಗಲ್ಲ, ನನಗಿಂತ ತುಂಬ ಸ್ಟ್ರಾಂಗ್ ಇದ್ದಾನೆ, ಹಾಗಾಗಿ ಏನಾದರೂ ಐಡಿಯಾ ಮಾಡಿ ಇವನಿಂದ ತಪ್ಪಿಸಿಕೊಳ್ಳಲೇಬೇಕು, ಆದರೆ ಹೇಗೆ ಎಂದು ಯೋಚಿಸುತ್ತಿರಬೇಕಾದರೇನೆ ಅಜಿತ್ ಅವಳನ್ನು ಎಳೆದುಕೊಂಡು ಹೋಗೋಕೆ ಶುರು ಮಾಡಿದ. ಆಗ ಕೂಡಲೇ ತಲೆ ಓಡಿಸಿದವಳು ಅವನಿಂದ ಬಿಡಿಸಿಕೊಂಡು ಜೋರಾಗಿ ನಗೋದಕ್ಕೆ ಶುರು ಮಾಡಿದಳು. ಇಂಥ ಟೈಮ್ನಲ್ಲಿ ನಗ್ತಾ ಇದ್ದ ಅವಳನ್ನು ನೋಡಿದವನು, ಏಯ್ ಯಾಕೆ ಹಾಗೆ ಹುಚ್ಚಿ ಥರ ನಗ್ತಾ ಇದೀಯಾ, ಇಷ್ಟೊತ್ತು ಸರಿಯಾಗೇ ಇದ್ದೀಯಲ್ಲ, ಇದ್ದಕ್ಕಿದ್ದ ಹಾಗೆ ಏನಾಯಿತು ನಿನಗೆ ಎಂದು ತನ್ನ ಹುಬ್ಬು ಬೆಸೆದು ಕೇಳಿದ. ಅದೇನಿಲ್ಲ ಅಜಿತ್, ಇಷ್ಟು ದಿನ ನಿನ್ನ ಬುದ್ಧಿ ಇರೋನು ಅಂದ್ಕೊಂಡಿದ್ದೆ, ಬಟ್ ಇವತ್ತು ಗೊತ್ತಾಯಿತು ಆ ನಿನ್ನ ತಲೆಯಲ್ಲಿ ಇರೋದು ಬರೀ ಜೇಡಿ ಮಣ್ಣು ಅನ್ನೋ ಸತ್ಯ ಎಂದು ಮತ್ತೆ ನಕ್ಕಳು. What you mean ಎಂದು ಸಿಟ್ಟಿನಲ್ಲಿ. I mean ನೀನೊಬ್ಬ ದೊಡ್ಡ ಈಡಿಯಟ್ ಅಂತ ಹೇಳ್ತಾ ಇದ್ದೀನಿ ನಾನು ಎಂದಳು. ಇನ್ನೂ ಅರ್ಥ ಆಗದೆ ಅವಳನ್ನೇ ಕೋಪದಿಂದ ನೋಡುತ್ತಿದ್ದವನನ್ನು ನೋಡಿ, ಅರ್ಥ ಆಗ್ಲಿಲ್ವಾ, ನಾನೇ ಹೇಳ್ತೀನಿ ಕೇಳು. ಅಸಲಿಗೆ ನಾನು ಅವತ್ತು ಪಾರ್ಟಿಗೆ ಬಂದ ಉದ್ದೇಶ ಏನು? ಯಾರಿಗೂ ಗೊತ್ತಿಲ್ಲದ ಹಾಗೆ ಅಲ್ಲಿ ನಡೆಯೋದನ್ನೆಲ್ಲ ಶೂಟ್ ಮಾಡೋಕೆ ತಾನೇ. ಸೀಕ್ರೆಟ್ ಆಗಿ ಶೂಟ್ ಮಾಡೋಕ್ಕೆ ಬಂದಿದ್ದೀನಿ ಅಂದಮೇಲೆ ದೊಡ್ಡ ಎಲ್ ಇ ಡಿ ಕ್ಯಾಮ್ರಾನ ಇಟ್ಕೊಂಡು ಬರೋಕ್ಕಾಗುತ್ತೆ ಎಂದು ಅವನನ್ನು ಆಡಿಕೊಂಡು ನಗುವಂತೆ ನಕ್ಕವಳು ನಂತರ, ಈ ಥರ ಸೀಕ್ರೆಟ್ ಮಿಷನ್ಗೆ ಅಂತಲೇ ಇಡನ್ ಕ್ಯಾಮ್ರಾ ಅಂತ ಒಂದು ಇರುತ್ತೆ, ಅದನ್ನೇ ನಾನು ಸಹ ನನ್ನ ಡ್ರೆಸ್ಗೆ ಫಿಕ್ಸ್ ಮಾಡಿಕೊಂಡು ಬಂದಿದ್ದು. ಸೊ ಆ ಕ್ಯಾಮರಾದಿಂದ ಬರೀ ಪಾರ್ಟಿಯಲ್ಲಿ ನಡೆದದ್ದು ಎಲ್ಲ ರೆಕಾರ್ಡ್ ಆಗೋದ್ರ ಜೊತೆಗೆ ನೀನು ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳೋಕೆ ಬಂದಿದ್ದ ಕರ್ಮಕಾಂಡ ಸಹ ರೆಕಾರ್ಡ್ ಆಗಿರುತ್ತೆ ಅಂತ ಈ ನಿನ್ನ ಪೆದ್ದು ತಲೆಗೆ ಒಲೆ ಹೊಳೆಯಲಿಲ್ವಾ ಅಜಿತ್ ಎಂದು ಅವನನ್ನು ಅಣಕಿಸಿ ನಕ್ಕಿದಳು. ಬಳಿಕ, ಈಗ ಹೇಳು ಅಜಿತ್, ನೀನು ಇಲ್ಲಿ ನನಗೆ ತೊಂದರೆ ಕೊಟ್ಟರೆ ಅದೇ ನೀನು ಇಷ್ಟು ಹೊತ್ತು ಬಡ್ಕೋತಾ ಇದೆಯಲ್ಲ ನನ್ನ ಕಾಪಾಡಿದ ಹುಡುಗ ಯಾರು ಅಂತ, ಅದೇ ಹುಡುಗ ನಿನ್ನ ವಿಡಿಯೋನ ಆನ್ the ಸ್ಪಾಟ್ನಲ್ಲೇ ನಮ್ಮದೇ ನ್ಯೂಸ್ ಚಾನಲ್ನಲ್ಲಿ ಟೆಲಿಕಾಸ್ಟ್ ಮಾಡುತ್ತಾನೆ. ಯಾಕೆಂದರೆ ಅವನು ಕೂಡ ನನ್ನ ಜೊತೆ ಬಂದಿದ್ದ ರಿಪೋರ್ಟರ್. ಈಗ ಹೇಳು, ಇಷ್ಟು ದಿನ ಕಷ್ಟಪಟ್ಟು ಸಂಪಾದನೆ ಮಾಡಿದ ನೇಮ್ ಫೇಮ್ ಬೇಕಾ ಅಥವಾ ಈ ಬ್ಯೂಟಿಫುಲ್ ಆಗಿರೋ ಸಿರಿ ಬೇಕಾ ಅಂತ? ಚಾಯ್ಸ್ is yours ಎಂದು ಹೇಳಿ ತನ್ನ ಎರಡು ಭುಜ ಕುಣಿಸಿದಳು. ಎದೆಯಲ್ಲಿ ಹೇಳತೀರದ ಭಯ ಇದ್ದರೂ ಸಹ ತನ್ನನ್ನು ತಾನು ರಕ್ಷಿಸಿಕೊಳ್ಳಲೆಂದು ಇಲ್ಲದೆ ಇರೋ ಧೈರ್ಯನ ತಂದುಕೊಂಡು ಮಾತನಾಡುತ್ತಿದ್ದಳು ಸಿರಿ. ಅವಳ ಮಾತು ಕೇಳಿದ ಅಜಿತ್ಗೆ ಈಗ ಟೆನ್ಷನ್ ಆಗೋಕೆ ಶುರುವಾಗಿತ್ತು. ಅವನು ಇರೋ ಈ ಪೊಸಿಷನ್ಗೆ ಬರೋದಕ್ಕೆ ಅದೆಷ್ಟು ಕಷ್ಟಪಟ್ಟಿದ್ದಾನೆ ಅನ್ನೋದು ಅವನಿಗಷ್ಟೇ ಗೊತ್ತು. ಈಗ ಆಫ್ಟರ್ ಆಲ್ ಒಂದು ಹುಡುಗಿಗೋಸ್ಕರ ತನ್ನ ಕೆರಿಯರ್ನ ಬಿಟ್ಟುಕೊಡೋ ಅಷ್ಟು ಮೂರ್ಖ ಅವನಾಗಿರಲಿಲ್ಲ. ಆಗ ಸಿರಿ, ನನ್ನ ಜೊತೆ ಆಟವಾಡಬೇಡ, ಸುಮ್ಮನೆ ಆ ವಿಡಿಯೋ ಕ್ಲಿಪ್ನ ನನಗೆ ಕೊಟ್ಟು ಬಿಡು ಎಂದನು ಕಣ್ಣು ಕೆಂಪಗೆ ಮಾಡಿಕೊಂಡು. ಅದೇಗಾಗುತ್ತೆ ಅಜಿತ್, ಮೊದಲೇ ರಿಪೋರ್ಟರ್ಸ್ ನಾವು, ಯಾವುದಾದ್ರೂ ಟಾಪ್ ನ್ಯೂಸ್ ಸಿಕ್ಕಿದರೆ ಸಾಕು ಅಂತ ಕಾಯ್ತಿರ್ತೀವಿ, ಅಂಥದ್ರಲ್ಲಿ ಅಂಥ ನ್ಯೂಸ್ನ ನಿನಗೆ ಕೊಡೋಕೆ ಆಗುತ್ತಾ ಎಂದವಳು ಮತ್ತೆ ಮಾತು ಮುಂದುವರಿಸಿ, ಬಟ್ ಆದರೂ ಒಮ್ಮೆ ನೀನು ನನ್ನ ಸೇವ್ ಮಾಡಿದ್ದೀಯಾ ಅನ್ನೋ ಕಾರಣಕ್ಕೆ ನಿನಗೊಂದು ಒಳ್ಳೆ ಆಫರ್ ಕೊಡ್ತೀನಿ. ಅದೇನೆಂದರೆ, ಇಷ್ಟು ದಿನ ನನ್ನ ಹಾಗೂ ನಿನಗೆ ಹೊಡೆದ ಆ ಹುಡುಗನ ತಂಟೆಗೆ ಬರದ ರೀತಿ ಸೈಲೆಂಟ್ ಆಗಿರ್ತೀಯೋ ಅಲ್ಲಿಯವರೆಗೂ ಆ ವಿಡಿಯೋ ಸಹ ಸೇಫ್ ಆಗಿ ನನ್ನ ಪೆನ್ ಡ್ರೈವ್ನಲ್ಲೇ ಸೇವ್ ಆಗಿರುತ್ತೆ, ಓಕೆನಾ ಎಂದಾಗ. ಅವಳು ಹೇಳಿದರ ಬಗ್ಗೆ ಸ್ವಲ್ಪ ಯೋಚಿಸಿದವನು ಬಳಿಕ, ನೀನು ನಿಜ ಹೇಳ್ತಾ ಇದ್ದೀಯಾ, ನಿನ್ನ ಬಿಟ್ಟರೆ ಅದನ್ನು ಲೀಕ್ ಮಾಡಲ್ಲ ಅಲ್ವಾ ಎಂದು ಡೌಟ್ನಿಂದಲೇ ಕೇಳಿದ. ಹಾಂ ಹೌದು, ನಾನು ಹೇಳ್ತಾ ಇರೋದು ನಿಜಾನೇ. ಇನ್ಫ್ಯಾಕ್ಟ್ ನನಗೆ ಸುಳ್ಳೆಲ್ಲ ಹೇಳಿ ಅಭ್ಯಾಸನೇ ಇಲ್ಲ ಗೊತ್ತಾ, ಅದಕ್ಕೆ ನನ್ನ ಫ್ರೆಂಡ್ ಫ್ರೆಂಡ್ಸ್ ಎಲ್ಲ ಸತ್ಯ ಹರಿಶ್ಚಂದ್ರನ ಕೊನೆ ಮೊಮ್ಮಗಳು ನೀನೇ ಇರಬೇಕು ಅಂತಾರೆ ಗೊತ್ತಾ ಎಂದು ಸತ್ಯದ ತಲೆ ಮೇಲೆ ಹೊಡೆದ ರೀತಿಯಲ್ಲಿ ಕತೆ ಕಟ್ಟಿದ್ದಳು ಸಿರಿ. ಅಂದಿನ ದಿನ ಅಜಿತ್ನಿಂದ ಬಿಡಿಸಿಕೊಳ್ಳುವ ಸಂದರ್ಭದಲ್ಲಿ ಆ ಕ್ಯಾಮರಾ ಕಳೆದು ಹೋಗಿತ್ತು. ಅವಳ ಮಾತು ನಂಬಿದ ಅಜಿತ್, ಸರಿ ಹೋಗು ಇಲ್ಲಿಂದ ಎಂದು ಒಲ್ಲದ ಮನಸ್ಸಿನಿಂದಲೇ ಹೇಳಿದ. ಆಗ ಅದಕ್ಕೆ ಹೇಳೋದು, ಯಾರನ್ನೇ ಎದುರು ಹಾಕ್ಕೊಂಡ್ರು ನಮ್ಮಂಥ ರಿಪೋರ್ಟರ್ಸ್ಗಳನ್ನ ಎದುರು ಹಾಕಿಕೊಳ್ಳಬಾರದು ಅಂತ ಎಂದು ಅವನ ಮುಖ ನೋಡಿಕೊಂಡು ವ್ಯಂಗ್ಯವಾಗಿ ಹೇಳಿ ತನ್ನ ಗಾಡಿಯನ್ನು ಸೈಡ್ನಿಂದ ತೆಗೆದುಕೊಂಡು ಹೋದಳು. ಅವಳು ಹೋದ ಬಳಿಕ, ನನ್ನನ್ನೇ ಬ್ಲಾಕ್ ಮೇಲ್ ಮಾಡಿ ಹೋಗ್ತೀಯಾ ಅಲ್ವಾ, ಬಿಡಲ್ಲ ಕಣೆ ನಿನ್ನ, ಮೊದಲು ನಿನ್ನ ಜೊತೆ ಬಂದಿದ್ದ ಆ ರಿಪೋರ್ಟರ್ಗೆ ಒಂದು ಗತಿ ಕಾಣಿಸೇ ಕಾಣಿಸುತ್ತೀನಿ ಎಂದು ಹಲ್ಲು ಕಚ್ಚಿ ನುಡಿದವನು ತನ್ನ ಕಾರ್ ತೆಗೆದುಕೊಂಡು ಅಲ್ಲಿಂದ ಹೋಗಿದ್ದನು. ಅಜಿತ್ನಿಂದ ತಪ್ಪಿಸಿಕೊಂಡು ಬಂದ ಸಿರಿ ಸುದೀಪ್ ಬಳಿ ಇಂದು ನಡೆದ ಎಲ್ಲ ವಿಷಯವನ್ನು ತಿಳಿಸಿದಳು. ಅಜಿತ್ ಕೈಯಲ್ಲಿ ಮತ್ತೆ ಸಿಕ್ಕಿಬಿದ್ದಿದ್ದಳು ಎನ್ನುವುದನ್ನು ಕೇಳಿ ಮೊದಲಿಗೆ ಆತಂಕಪಟ್ಟರೂ ಸಹ ನಂತರ ಅವನಿಂದ ತಪ್ಪಿಸಿಕೊಂಡು ಬಂದಿದ್ದನ್ನು ಕೇಳಿ ಅವಳ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಳ್ಳುವುದರ ಜೊತೆಗೆ ಇನ್ನು ಮುಂದೆ ಕೇರ್ಫುಲ್ ಆಗಿ ಇರುವಂತೆ ಎಚ್ಚರಿಕೆ ಸಹ ಕೊಟ್ಟನು ಸುದೀಪ್. ಕೆಲವು ದಿನಗಳ ನಂತರ ಸಾಮ್ರಾಟ್ ತನ್ನ ಕಾಯಿಲೆಯಿಂದ ಗುಣಮುಖವಾಗಿ ತುಂಬ ದಿನಗಳೇ ಕಳೆದಿದ್ದವು. ಎಂದಿನಂತೆ ತನ್ನ ಕೆಲಸಕ್ಕೆ ಹೋಗುವುದಕ್ಕೆ ಶುರು ಮಾಡಿದ್ದ. ಅಂದು ಮಧ್ಯರಾತ್ರಿ ಸುಮಾರು ಹನ್ನೆರಡರ ಹನ್ನೆರಡೂವರೆ ಸಮಯಕ್ಕೆ ಮಲಗಿದ್ದ ಸಿರಿಗೆ ಎಚ್ಚರವಾಗಿತ್ತು. ಮಲಗಿದ್ದ ಜಾಗದಲ್ಲೇ ಎದ್ದು ಕುಳಿತವಳಿಗೆ ಏನೋ ಒಂದು ರೀತಿಯ ಸಂಕಟವಾಗುತ್ತಿತ್ತು. ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ತನ್ನವರಿಗ್ಯಾರಿಗೋ ಏನೋ ತೊಂದರೆಯಾಗುತ್ತಿದೆ ಎಂಬ ಸೂಚನೆಯಂತಹ ಭಾಸ ಭಾಸವಾಗುತ್ತಿತ್ತು ಅವಳಿಗೆ. ಕೂಡಲೇ ಅಲ್ಲಿಂದ ಎದ್ದವಳು ರೂಮಿನ ಲೈಟ್ ಆನ್ ಮಾಡಿ ಸಾಮ್ರಾಟ್ ಕಡೆ ಒಮ್ಮೆ ನೋಡಿದಳು. ಅವನು ಚಂದದ ನಿದ್ರೆಯಲ್ಲಿ ಇದ್ದಿದ್ದನ್ನು ನೋಡಿ ಸಾಮ್ರಾಟ್ಗೆ ಏನೂ ಆಗಿಲ್ಲ, ಅವನು ಚೆನ್ನಾಗೇ ಇದ್ದಾನೆ ಅನ್ನೋದು ಗೊತ್ತಾಗಿತ್ತು. ನಂತರ ಮತ್ತಿನ್ಯಾರಿಗೆ ತೊಂದರೆ ಆಗಿರುವುದು ಎಂದು ಯೋಚಿಸುತ್ತಿದ್ದವಳ ಮನಸ್ಸಿನಲ್ಲಿ ಮೂರು ಜನರ ಮುಖಗಳು ನೆನಪಿಗೆ ಬಂದವು. ಮೊದಲನೆಯದು ತನ್ನ ಅಪ್ಪ ಜಯಪ್ರಕಾಶ್, ಆದರೆ ಎರಡನೆಯದು ಸಾಮ್ರಾಟ್ನ ತಾಯಿ ವಸುಂಧರಾ ಅವರು, ಇನ್ನು ಮೂರನೆಯದು ತನ್ನ ಬೆಸ್ಟ್ ಫ್ರೆಂಡ್ ಸುದೀಪ್ನದ್ದು. ಅವಳಿಗೆ ಆಪ್ತರು ಅಂತ ಇದ್ದಿದ್ದು ಅಂದರೆ ಸಾಮ್ರಾಟ್ನನ್ನು ಸೇರಿ ನಾಲ್ಕು ಜನ ಅಷ್ಟೇ. ಇಷ್ಟು ಜನರಲ್ಲಿ ಯಾರಿಗೆ ಏನು ಆಗಿದೆ ಎಂದು ಅವಳ ಮನಸ್ಸು ತಳಮಳಗೊಳ್ಳುತ್ತಿತ್ತು. ನಂತರ ತನ್ನ ಫೋನ್ ತೆಗೆದುಕೊಂಡು ಮೂರು ಜನರಿಗೂ ಕಾಲ್ ಮಾಡಲೆಂದು.
ಟೈಮ್ ಅದಾಗಲೇ ಮಧ್ಯರಾತ್ರಿ ಆಗಿದ್ದರಿಂದ ಕಾಲ್ ಮಾಡಲೋ ಬೇಡವೋ ಎಂದೇ ಎಂದು ಹಿಂದು ಮುಂದು ಯೋಚಿಸಿದಳು. ಇಷ್ಟು ಹೊತ್ತಿನಲ್ಲಿ ಕಾಲ್ ಮಾಡಿದರೆ ಗಾಬರಿಯಾಗುತ್ತಾರೆ, ಹಾಗಾಗಿ ಕಾಲ್ ಮಾಡೋದು ಬೇಡ, ಬೆಳಗ್ಗೆ ಮಾಡೋಣ ಎಂದು ಒಂದು ಮನಸ್ಸು ಹೇಳುತ್ತಿದ್ದರೆ ಮತ್ತೊಂದು ಮನಸ್ಸು ಕಾಲ್ ಮಾಡಿ ತಿಳಿದುಕೊಳ್ಳುವವರೆಗೂ ಮನಸ್ಸಿಗೆ ಸಮಾಧಾನ ಇಲ್ಲ ಎಂದು ಹೇಳುತ್ತಿತ್ತು. ಕೊನೆಗೆ ಮನಸ್ಸು ತಡೆಯಲಾರದೆ ಮೂರು ಜನರಿಗೆ ಎರಡೆರಡು ಬಾರಿ ಕಾಲ್ ಮಾಡಿದಳು. ಯಾರೊಬ್ಬರೂ ಕಾಲ್ ಪಿಕ್ ಮಾಡದೇ ಇರುವುದನ್ನು ನೋಡಿ ಸ್ವಲ್ಪ ಬೇಸರವಾಯಿತು. ಮಧ್ಯರಾತ್ರಿಯಲ್ಲಿ ಯಾರಿಗೆ ತಾನೇ ಎಚ್ಚರ ಇರುತ್ತೆ ಎಂದು ಅಂದುಕೊಂಡವಳು ನಂತರ ಬಾಲ್ಕನಿಯತ್ತ ಹೆಜ್ಜೆ ಹಾಕಿದಳು. ಈ ಕಡೆ ಮಲಗಿದ್ದ ಸಾಮ್ರಾಟ್ಗೆ ರೂಮಿನ ಲೈಟ್ ಉರಿಯುತ್ತಿದ್ದರಿಂದ ಅವನಿಗೂ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟು ಅಕ್ಕಪಕ್ಕ ನೋಡಿದವನಿಗೆ ಸಿರಿ ಇದ್ದ ಜಾಗ ಖಾಲಿ ಇರುವುದನ್ನು ನೋಡಿ ಮೇ ಬಿ ವಾಶ್ರೂಮ್ ಯೂಸ್ ಮಾಡೋಕೆ ಹೋಗಿರಬೇಕು ಎಂದುಕೊಂಡವನು ಮಗ್ಗಲು ಬದಲಾಯಿಸಿ ಮಲಗಿಕೊಂಡನು. ಅವನಿಗೆ ಲೈಟ್ ಆನ್ನಲ್ಲೇ ಇದ್ದರೆ ನಿದ್ದೆ ಬರಲ್ಲ. ಹಾಗಾಗಿ ಸ್ವಲ್ಪ ಸಮಯ ಸಿರಿ ಬರುವುದನ್ನೇ ಕಾದವನಿಗೆ ಅವಳು ಎಷ್ಟು ಹೊತ್ತು ಆದರೂ ಬಾರದೇ ಇರೋದನ್ನು ನೋಡಿ ಇವಳೇನು ಬಾತ್ರೂಮ್ನಲ್ಲಿ ನಿದ್ದೆ ಮಾಡಿಬಿಟ್ಲಾ ಹೇಗೆ ಎಂದುಕೊಂಡವನು ಎದ್ದು ಬಂದು ಬಾತ್ರೂಮ್ ಡೋರನ್ನು ನಾಕ್ ಮಾಡಿದ. ಅಲ್ಲಿ ಸಿರಿಯ ಧ್ವನಿಯಾಗಲಿ ನೀರು ಬೀಳುವ ಸದ್ದಾಗಲಿ ಕೇಳಿಸದಿದ್ದಾಗ ತಾನೇ ಡೋರ್ ಓಪನ್ ಮಾಡಿದವನಿಗೆ ಖಾಲಿ ಇದ್ದ ಬಾತ್ರೂಮ್ ನೋಡಿ ಅವಳು ಅಲ್ಲಿ ಇಲ್ಲದೆ ಇರೋದು ಕನ್ಫರ್ಮ್ ಆಗಿತ್ತು. ಬಾತ್ರೂಮ್ನಲ್ಲೂ ಇಲ್ಲ ಅಂದರೆ ಇಷ್ಟು ಹೊತ್ತಿನಲ್ಲಿ ಎಲ್ಲಿಗೆ ಹೋದಳು ಈ ಇಡಿಯಟ್ ಸಿರಿ, ನನ್ನ ನಿದ್ದೆಯೆಲ್ಲ ಹಾಳು ಮಾಡಿದಳು ಎಂದು ಗೊಣಗಿಕೊಂಡು ರೂಮಿನ ಡೋರ್ ಕಡೆ ನೋಡಿದನು. ರಾತ್ರಿ ಮಲಗುವಾಗ ಹಾಕಿದ್ದ ಲಾಕ್ ಹಾಗೇ ಇರುವುದನ್ನು ನೋಡಿ ಬಾಲ್ಕನಿಯಲ್ಲೇ ಇದ್ದಾಳೆ ಅನ್ನಿಸುತ್ತೆ ಎಂದುಕೊಂಡು ಅತ್ತ ಕಡೆ ನಡೆದನು. ಅಲ್ಲಿ ಕೈಕಟ್ಟಿ ದೂರದ ಕಡೆ ದೃಷ್ಟಿ ನೆಟ್ಟು ಯಾವುದೋ ಯೋಚನೆಯಲ್ಲಿ ಮುಳುಗಿ ಹೋಗಿರುವಂತೆ ನಿಂತಿದ್ದ ಸಿರಿ ಕಂಡಳು. ಹೊರಗೆ ಇಷ್ಟು ಚಳಿ ಇದೆ, ಗಾಳಿ ಬೇರೆ ತಣ್ಣಗೆ ಬೀಸುತ್ತಿದೆ, ಇವಳು ನೋಡಿದರೆ ದೆವ್ವದ ಹಾಗೆ ನಿಂತಿದ್ದಾಳಲ್ಲ ಎಂದುಕೊಂಡು, ಏ ಸಿರಿ, ಇಷ್ಟೊತ್ತಿನಲ್ಲಿ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀಯಾ ಎಂದನು. ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದಳು ಹೋಗಿದ್ದವಳು ಸಾಮ್ರಾಟ್ ಧ್ವನಿಗೆ ವಾಸ್ತವಕ್ಕೆ ಬಂದವಳು, ಸಾಮ್ರಾಟ್, ಯಾಕೋ ಗೊತ್ತಿಲ್ಲ, ಏನೋ ಒಂದು ರೀತಿ ಸಂಕಟ ಆಗ್ತಿದೆ, ಮನಸ್ಸಲ್ಲೆಲ್ಲ ಏನೋ ತಳಮಳ, ಆತಂಕ, ತನ್ನವರ್ಯಾರೋ ತನ್ನಿಂದ ದೂರ ಹೋಗ್ತಾ ಇದ್ದಾರೇನೋ ಅಂತ ಅನಿಸುತ್ತಿದೆ ಎಂದು ಅವನ ಜೊತೆ ತನ್ನ ಆತಂಕವನ್ನು ಹೇಳಿಕೊಂಡವಳು. ಅವಳ ಮಾತಿಗೆ ಉಬ್ಬು ಗಂಟು ಮಾಡಿದವನು, ಏನು ಹೇಳ್ತಿದ್ದೀಯಾ? ಎಲ್ಲೋ ಯಾರಿಗೋ ತೊಂದರೆ ಆಗ್ತಾ ಇರೋದು ಇಲ್ಲಿ ಇರೋ ನಿನಗೆ ಗೊತ್ತಾಗ್ತಾ ಇದೆಯಾ? ಮಧ್ಯರಾತ್ರಿಯಲ್ಲಿ ಏನೇನೋ ಹೇಳಿ ನನ್ನ ನಿದ್ದೆ ಹಾಳು ಮಾಡಿದ ಹಾಗೆ ನನ್ನ ತಲೆನೂ ಹಾಳು ಮಾಡಬೇಡ, ಸುಮ್ಮನೆ ಬಂದು ಮಲ್ಕೋ ಎಂದು ರೇಗಿದನು. ಇಲ್ಲ ಸಾಮ್ರಾಟ್, ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗಿಯೂ ನನಗೆ ಹಾಗೆ ಫೀಲ್ ಆಗ್ತಾ ಇದೆ. ನಮಗೆ ತುಂಬ ಹತ್ತಿರದವರಿಗೆ ಏನಾದರೂ ತೊಂದರೆ ಆದರೆ ಹೀಗೆ ಮನಸ್ಸಿನಲ್ಲೆಲ್ಲ ಸಂಕಟ ಆಗುತ್ತೆ ಎಂದು ಆತಂಕದ ಮುಖ ಮಾಡಿ ಹೇಳಿದವಳನ್ನು ನೋಡಿ ಮತ್ತೆ ಅವಳ ಮೇಲೆ ರೇಗಲು ಮನಸ್ಸಾಗದೆ, ನೋಡು ಸಿರಿ, ರಾತ್ರಿ ಮಲಗಿದ್ದಾಗ ಏನೋ ಕೆಟ್ಟ ಕನಸು ಬಿರು ಬಿದ್ದಿರುತ್ತೆ, ಯಾರಿಗೋ ಏನೋ ತೊಂದರೆ ಆಗ್ತಾ ಇದೆ ಅನ್ನೋ ಹಾಗೆ, ಅದಕ್ಕೆ ನಿನಗೆ ಎಚ್ಚರ ಆದಮೇಲೆ ಹಾಗೆ ಅನಿಸುತ್ತಿದೆ ಅಷ್ಟೆ. ಈಗ ಸುಮ್ಮನೆ ಬಂದು ಮಲಗು, ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ಸರಿ ಹೋಗುತ್ತೆ ಎಂದು ಸಮಾಧಾನದಿಂದಲೇ ಹೇಳಿದನು. ಆದರೆ ಸಾಮ್ರಾಟ್ ಹೇಳಿದ್ದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಎಂದು ಅನಿಸಿದರೂ ಸಾಮ್ರಾಟ್ ಮಾತಿಗೆ ಬೆಲೆ ಕೊಟ್ಟು ರೂಮ್ ಒಳಗೆ ಬಂದಳು. ನಂತರ ಅಲ್ಲೇ ಟೇಬಲ್ ಮೇಲೆ ಇದ್ದ ನೀರು ಕುಡಿದು ಮಲಗಿ ಮಲಗಿಕೊಂಡವಳಿಗೆ ನಿದ್ದೆ ನೈವೇದ್ಯವಾಗಿತ್ತು. ಇತ್ತ ಕಡೆ ಅಲ್ಲೊಂದು ಜೀವ ಕಡೆಯದಾಗಿ ತನ್ನ ಇಷ್ಟದವರನ್ನ ಒಮ್ಮೆ ನೋಡುವ ಅವಕಾಶ ಸಹ ಕೊಡದ ಆ ದೇವರನ್ನು ಶಪಿಸುತ್ತಲೇ ತನ್ನ ಕಡೆಯ ಉಸಿರನ್ನು ಎಳೆದಿತ್ತು.